ಜೂನ್ 8 ರಂದು ಐನಾಪುರದಲ್ಲಿ ಬೃಹತ್ ಜೈನ ಸಮಾವೇಶ. ಸರ್ಕಾರದಿಂದ ದೊರೆಯುವ ನಮ್ಮ ಹಕ್ಕುಗಳನ್ನು ಪಡೆಯಲು ಜೈನ ಸಮುದಾಯ ಸಂಘಟಿಸುವ ಅಗತ್ಯವಿದೆ. ಅದಕ್ಕೆ ಜೂನ್ 8ರಂದು ಕಾಗವಾಡ ತಾಲೂಕಿನ ಐನಾಪುರದಲ್ಲಿ ಬೃಹತ್ ಜೈನ ಸಮಾವೇಶ ನಡೆಸಲಾಗುತ್ತಿದೆ. ಈ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೈನ ಬಾಂಧವರು ಆಗಮಿಸಬೇಕು ಎಂದು ಅಂಕಲಿಯ ಗೊಮಟೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್.ಎ. ಮಗದುಮ್ ಅವರು ಕೋರಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಅಂಕಲಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾವೇಶದಲ್ಲಿ ಜೈನ ಸಮಾಜಕ್ಕೆ ಪ್ರತ್ಯೇಕ ಜೈನ ಸಮಾಜ ಅಭಿವೃದ್ಧಿ ನಿಗಮ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು. ರಾಜ್ಯದಲ್ಲಿ ಜೈನ ಸಮುದಾಯದ ಜನಸಂಖ್ಯೆ 25 ಲಕ್ಷ ಇದೆ. ಆದರೆ ಸರ್ಕಾರ ಈಗ ಪ್ರಕಟಿಸುವ ಜಾತಿ ಗಣತಿಯಲ್ಲಿ ಕೇವಲ 1.5 ಲಕ್ಷ ಎಂದು ತೋರಿಸಿದೆ. ಇದು ಅವೈಜ್ಞಾನಿಕವಾಗಿದ್ದು ಇದರ ಬಗ್ಗೆ ಪರಿಶೀಲಿಸಬೇಕು. ಮತ್ತೊಮ್ಮೆ ಸರಿಯಾಗಿ ಜಾತಿ ಗಣತಿ ಮಾಡಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು. ಜೈನ ಸಮುದಾಯದ ಬಡ ಮಕ್ಕಳಿಗೆ ಶಿಷ್ಯವೇತನ ಸರಿಯಾಗಿ ನೀಡುವ ವ್ಯವಸ್ಥೆ ಆಗಬೇಕು. ಜೈನ ಸಮಾಜದ ಪವಿತ್ರ ಕ್ಷೇತ್ರವಾದ ಸಮೇತ ಶಿಖರ್ಜಿಗೆ ಹೋಗುವ ಭಕ್ತರಿಗೆ ಸೌಲಭ್ಯಗಳನ್ನು ಕೊಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ಮಾಹಿತಿ ನೀಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಜೈನ ಮುಖಂಡರಾದ ಎಸ್.ಟಿ. ಮುನ್ನೋಳಿ, ಸುರೇಶ್ ಚೌಗುಲೆ, ಸುದರ್ಶನ್ ಖೋತ್, ಪ್ರವೀಣ್ ಘೋಸರ್ವಾಡೆ, ಪಾರೇಶ್ ರಾಮತೀರ್ಥ, ಸಾಗರ್ ಮಂಗಸೂಳೆ, ಭರತೇಶ್ ಸಂತಿ, ಬಾಹುಬಲಿ ಖೋತ್, ರಾಜು ಲಡ್ಗೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಮಾಜದ ಎಲ್ಲ ಜೈನ ಸಮಾಜದ ಬಂಧುಗಳಿಗೆ ನನ್ನ ಜೈ ಜಿನೇಂದ್ರಗಳು. ಬರುವ ಜೂನ್ 8 ತಾರೀಕು ಮಧ್ಯಾಹ್ನ 1 ಗಂಟೆಗೆ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಅಥಣಿ ಗ್ರಾಮದಲ್ಲಿ, ಐನಾಪುರ ಗ್ರಾಮದಲ್ಲಿ ಜೈನ ಸಮಾವೇಶ ನಡೀತಾ ಇದೆ. ಈ ಒಂದು ಸಮಾವೇಶ ಜೈನ ಸಮಾಜದ ಒಂದು ವಿಶೇಷವಾದಂಥ ಕೆಲವೊಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಾಗಲಿ ಅಥವಾ ಸಮಾವೇಶದ ಒಂದು ನಮ್ಮ ಸಂಖ್ಯೆಯನ್ನು ತೋರಿಸುವ ಸಲುವಾಗಲಿ, ಈ ಒಂದು ನಿಟ್ಟಿನಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಆಚಾರ್ಯ ಶ್ರೀ ಗುಣಧರ ನಂದಿ ಮಹಾರಾಜರ ಒಂದು ಸಾನ್ನಿಧ್ಯದೊಳಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದಂಥ ತಾವರ್ಚಂದ್ ಗೆಹ್ಲೋಟ್ಜಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಆಜಿ ಮಾಜಿ ಎಲ್ಲ ಶಾಸಕರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಇಬ್ಬರು ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬರ್ತಾ ಇದ್ದಾರೆ. ಆಮೇಲೆ ಪಕ್ಕದ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಆಗಲಿ, ಜನ, ನಮ್ಮ ಜೈನ ಸಮಾಜದ ಜನ ಆಗಲಿ, ಎಲ್ಲರೂ ಬರ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರಿಗೆ ಕಳಕಳಿಯಿಂದ ಒಂದು ವಿನಂತಿ ಮಾಡ್ಕೊಳ್ತಿದ್ದೀನಿ, ದಯವಿಟ್ಟು ತಾವು ಯಾವುದೇ ಸ್ಥಿತಿಯಲ್ಲಿ ಆ ಒಂದು ಸಮಾವೇಶದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು. ಎಲ್ಲರೂ ಭಾಗವಹಿಸಿ ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಒಂದು ನಿವೇದನೆಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಜೂನ್ 8 ತಾರೀಕಿಗೆ ಐನಾಪುರದಲ್ಲಿ ನಾವು ಒಂದು ಜೈನ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಅದು ವಿಶೇಷವಾಗಿ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ನೇತೃತ್ವದಲ್ಲಿ ಐನಾಪುರದಲ್ಲಿ ಬೃಹತ್ ಜೈನ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ವಿಶೇಷವಾದಂಥ ಸಂದೇಶ ಹೋಗಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ಈ ಮೀಟಿಂಗ್ ಕರೆದಿದ್ದೀವಿ. ಹಾಗಾಗಿ ಯಾಕೆ ನಾವು ಸಮಾವೇಶವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನ ನಾವು ಹೇಳಬೇಕಂತಂದರೆ, ಎಲ್ಲ ಸಮಾಜದವರು ಸಂಘಟನೆ ಆದಾಗ ನಮ್ಮ ಜೈನ ಸಮಾಜ ಇನ್ನೂ ಭಾಳಷ್ಟು ಸಂಘಟನೆ ಆಗಿಲ್ಲ. ಅದಕ್ಕೆ ಈ ಒಂದು ಸಮಾವೇಶದ ಮುಖಾಂತರ ನಮ್ಮ ಸಮಾಜದ ಸಮಾವೇಶವನ್ನು ಮಾಡ್ತಾ ಇದ್ದೀವಿ, ಆಮೇಲೆ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಇಷ್ಟು ವರ್ಷಗಳವರೆಗೆ ಏನಾಗಿದೆ ಅಂತಂತಂದರೆ, ನಾವು ವಿಶೇಷವಾಗಿ ಜೈನ ಸಮಾಜದವರು ಯಾವ ಒಂದು ಸರ್ಕಾರದ ಮಟ್ಟದಲ್ಲಿ ಹೋಗಿ ಅಥವಾ ಯಾವುದೇ ಒಂದು ನಿಟ್ಟಿನಲ್ಲಿ ನಾವು ಏನನ್ನು ಕೇಳೋದು ಅಥವಾ ನಮ್ಗೆ ಬೇಕನ್ನೋದು ಅಥವಾ ಹಠ ಹಿಡಿಯೋದು ಅಥವಾ ನಾವು ಸ್ಟ್ರೈಕ್ ಮಾಡೋದು, ಇಂಥ ನಾವು ಯಾವ ವಿಷಯಗಳನ್ನು ಮಾಡಿಲ್ಲ ಇಲ್ಲಿವರೆಗೆ, ಈಗಲೂ ಮಾಡೋದಿಲ್ಲ. ಆದರೆ ನಮ್ಮ ಸಂಘಟನೆಯ ಜೊತೆಗೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಸಮಾಜ ಎಷ್ಟಿದೆ ಅಂತಕ್ಕಂಥದ್ದು ಒಂದು, ಎರಡನೇದು ನಮ್ಮ ಸಮಾಜಕ್ಕೆ ಎಲ್ಲ ವಿಷಯದಲ್ಲಿ ಸರ್ಕಾರದ ಒಂದು ಅಥವಾ ಒಂದು ಮೇಲಿನ ಮಟ್ಟದಲ್ಲಿ ಒಂದು ಏನು ವಿಷಯ ಆಗಿದೆ ಅಂದ್ರೆ, ಜೈನ ಸಮಾಜ ಸದೃಢವಾದಂಥ ಸಮಾಜ, ಫೈನಾನ್ಷಿಯಲಿ ಭಾಳ ಸ್ಟ್ರಾಂಗ್ ಇದ್ದಾರೆ, ಫೈನಾನ್ಷಿಯಲಿ ಒಳ್ಳೆಯವರು ಇದ್ದಾರೆ ಅಂತಕ್ಕಂಥ ಸಂದೇಶ ಎಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮ ಒಂದು ಇದರಲ್ಲಿ ಸಮಾಜದಲ್ಲಿ ಸಾಕಷ್ಟು ಜನ ಇವತ್ತು ಬಡವರು ಇದ್ದಾರೆ. ಆಮೇಲೆ ಕೇವಲ ನಮ್ಮ ರೈತಾಪಿ ಜನಾಂಗದವರಲ್ಲಂತೂ ಸಾಕಷ್ಟು ತೊಂದರೆಗಳು ಇದ್ದಾವೆ, ಅವ್ರ ಮಕ್ಕಳ ಶಿಕ್ಷಣಕ್ಕೂ ಸಾಕಷ್ಟು ತೊಂದರೆಗಳಿದ್ದಾವೆ. ಆ ಒಂದು ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಒಂದು ಮನವರಿಕೆ ಏನು ಮಾಡಿಕೊಡ್ಬೇಕಾಗಿದ್ದಪ್ಪ ಅಂತಂದರೆ, ಕೇವಲ ಜೈನ್ ಅಂದರೆ ಭಾಳ ಶ್ರೀಮಂತರು ಅಂತಕ್ಕಂಥ ವಿಷಯ ಅಲ್ಲ, ನಮ್ಮಲ್ಲೂ ಸಹ ಸಾಕಷ್ಟು ಜನ ಬಡವರು ಇದ್ದಾರೆ, ಅವ್ರ ಮಕ್ಕಳು ಇದ್ದಾರೆ, ಅವ್ರ ಶಿಕ್ಷಣಗಳಿದ್ದಾವೆ. ಆಮೇಲೆ ಸಾಕಷ್ಟು ಜನ ನಮ್ಮಲ್ಲೂ ವೃತ್ತಿಗಳನ್ನು, ವಿಶೇಷವಾಗಿ ಇಂಡಸ್ಟ್ರಿಗಳನ್ನು ಎಲ್ಲ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲ ಥರದ ಸ್ಕೋಪ್ ಸಿಗಂಗಿಲ್ಲ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಸರ್ಕಾರಕ್ಕೆ ನಾವು ಕೆಲವೊಂದು ವಿಷಯಗಳನ್ನು ಮನವರಿಕೆ ಮಾಡಿಕೊಡ್ಬೇಕಾಗಿದ್ದದ. ಜೊತೆಗೆ ಬಹಳ ದಿವಸಗಳಿಂದ ನಮ್ಮ ಬೇಡಿಕೆ ಒಂದು ಬಹಳ ದೊಡ್ಡ ಒಂದು ಮೊದಲಿಂದ ಒಂದು ಬೇಡಿಕೆ ಇದೆ. ಒಂದು 2-3 ವರ್ಷದಿಂದ ನಾವು ಅದರ ಬಗ್ಗೆ ಬಹಳ ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್ಕಾರದ ಜೊತೆಗೆ ಚರ್ಚೆ ಮಾಡಿ. ಅದು ನಮ್ಮ ಜೈನ ಸಮಾಜಕ್ಕೆ ಜೈನ ಅಭಿವೃದ್ಧಿ ನಿಗಮ ಆಗಬೇಕು. ಆ ಒಂದು ನಿಗಮ ಆದರೆ ನಮಗೆ ಬರ್ತಕ್ಕಂಥ ಒಂದು ಯಾವುದೇ ಒಂದು ಹಣಕಾಸಿನ ವ್ಯವಸ್ಥೆ ಇರ್ಬೋದು ಅಥವಾ ಯಾವುದೇ ಒಂದು ಸವಲತ್ತುಗಳಿರ್ಬೋದು, ಆ ಒಂದು ನಮ್ಮ ಒಂದು ಜೈನ ಅಭಿವೃದ್ಧಿ ನಿಗಮದ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಶೇಪ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ಬೋದು ಅಂತಕ್ಕಂಥ ವಿಷಯ ಇಟ್ಕೊಂಡು ನಾವು ಜೈನ ಅಭಿವೃದ್ಧಿ ನಿಗಮವನ್ನು ಮಾಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಾಯವನ್ನು ತರ್ತಾ ಇದ್ದೇವೆ ಇವತ್ತು. ಆ ಒಂದು ನಿಟ್ಟಿನಲ್ಲಿ ಇವು ಇಂಥ ಸಾಕಷ್ಟು ವಿಷಯಗಳು ನಮ್ಮ ಇವತ್ತಿದ್ದಾವೆ. ಇವತ್ತು ಸಾಕಷ್ಟು ವಿಷಯಗಳಂತಂದರೆ, ಈಗ ನಮ್ಮ ಸಮಾಜಕ್ಕೆ ಇವತ್ತು ನಮ್ಮಲ್ಲಿ ಅತಿ ಪವಿತ್ರವಾದಂಥ ಸ್ಥಳ ಅಂತಂದರೆ ಸಮ್ಮೇದ ಶಿಖರ್ಜಿ. ಸಮ್ಮೇದ ಶಿಖರ್ಜಿಗೆ ನಮ್ಮ ಸಮಾಜದಿಂದ ಕಡು ಬಡವರು ಇದ್ದಾರೆ. ಅಂಥ ಬಡ ಜನರಿಗೆ ಫ್ರೀಯಾಗಿ ಸರ್ಕಾರ ಸವಲತ್ತುಗಳನ್ನು ಕೊಡಬೇಕು. ವಿದ್ಯಾರ್ಥಿಗಳೇ ಸಾಕಷ್ಟು ವಿದ್ಯಾರ್ಥಿಗಳೇ ಮೊದಲು ಸ್ಕಾಲರ್ಶಿಪ್ ಸಾಕಷ್ಟು ಬರ್ತಿತ್ತು. ಆದರೆ ಈಗ ಸಹ ಸ್ಕಾಲರ್ಶಿಪ್ ಪ್ರಮಾಣ ಬಹಳ ಕಡಿಮೆ ಆಗಿದೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇಂಥ ಬಹಳಷ್ಟು ವಿಷಯಗಳು ನಮ್ಮಲ್ಲಿದ್ದಾವೆ. ಆ ಎಲ್ಲ ವಿಷಯಗಳನ್ನು ಸರ್ಕಾರದ ಗಮನಕ್ಕೆ ತಂದು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತಕ್ಕಂಥ ವಿಷಯದಲ್ಲಿ ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನೊಳಗೆ ಬೃಹತ್ ಸಮಾವೇಶ ಸುಮಾರು ನಮ್ಮೆಲ್ಲರ ಅಂದಾಜು ಪ್ರಕಾರ 1 ಲಕ್ಷಕ್ಕಿಂತ ಹೆಚ್ಚು ಜನ ಇವತ್ತು ನಮ್ಮ ಐನಾಪುರದಲ್ಲಿ ಕೂಡ್ತಾರೆ. ಇವತ್ತು ಆ ಒಂದು ಸಮಾವೇಶಕ್ಕೆ ನಮ್ಮ ರಾಜ್ಯದ ಘನತೆವೆತ್ತ ಇವರು ನಮ್ಮ ರಾಜ್ಯಪಾಲರು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಜೊತೆಗೆ ನಮ್ಮ ಬೆಳಗಾವಿ ಜಿಲ್ಲೆ ಅಥವಾ ಸುತ್ತಮುತ್ತಲಿನ ಜಿಲ್ಲೆಯ ಎಲ್ಲ MLAಗಳು, ಮಿನಿಸ್ಟರ್ಗಳು, ಎಲ್ಲ ನಮ್ಮ ಜಿಲ್ಲಾ ಮಂತ್ರಿಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ ಅದರಲ್ಲಿ. ಆಮೇಲೆ ವಿಶೇಷವಾಗಿ ಅದ್ರ ಜೊತೆಗೇ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ಮಹಾರಾಷ್ಟ್ರದ ಕೆಲವೊಂದು ಹಳ್ಳಿಗಳು ಜನರು ಸಹ ಸಾಕಷ್ಟು ಜನ ಇದರೊಳಗೆ ಭಾಗವಹಿಸ್ತಾ ಇದ್ದಾರೆ ಸಮಾಜದವರು. ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಕೇಳಬೇಕು. ಆಮೇಲೆ ನಮ್ಮ ಸಮಾವೇಶ ಅತಿ ಯಶಸ್ವಿಯಾಗಿ ಆಗಬೇಕು ಅಂತಂದರೆ ನಮ್ಮ ಸಮಾಜದ ಜನ ಎಲ್ಲರೂ ಒಟ್ಟುಗೂಡಬೇಕು ಅಂತಕ್ಕಂಥ ಒಂದು ವಿಷಯದಲ್ಲಿ ನಾವು ಪ್ರತಿಯೊಬ್ಬರಿಗೆ ಅಪ್ರೋಚ್ ಆಗಲಿಕ್ಕೆ ಈಗ ಸಮಯ ಕಡಿಮೆ ಇರೋದ್ರಿಂದ ಪ್ರತಿಯೊಬ್ಬರಿಗೆ ಅಪ್ರೋಚ್ ಆಗಲಿಕ್ಕಿಲ್ಲ. ಅದಕ್ಕೆ ತಮ್ಮ ಮುಖಾಂತರ ನಾವು ಎಲ್ಲ ಈ ವಿಷಯವನ್ನು ತಿಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಆ ಮೂಲಕ ನೀವು ದಯವಿಟ್ಟು ನಿಮ್ಮೆಲ್ಲರಿಗೆ ಒಂದು ವಿನಂತಿ ಇದೆ, ನಮ್ಮ ಸಮಾಜ ವತಿಯಿಂದ ಒಂದು ವಿನಂತಿ ಏನಪ್ಪ ಅಂತಂದರೆ, ದಯವಿಟ್ಟು ಈ ವಿಷಯವನ್ನು ಭಾಳ ಸ್ವಲ್ಪ ವಿಶೇಷವಾಗಿ ಒಂದು ಪ್ರಕಟಣೆಗಳನ್ನು ಮಾಡಿ, ಯಾವುದೇ ಮೀಡಿಯಾ, ಅದು ಪ್ರಿಂಟ್ ಮೀಡಿಯಾನೇ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾನೇ ಇರ್ಬೋದು, ಯಾವುದೇ ಮೀಡಿಯಾದಲ್ಲಿ ನೀವು ಇದನ್ನು ಸ್ವಲ್ಪ ವಿಶೇಷವಾಗಿ ಇದನ್ನು ವಿಸ್ತರಿಸಿದೆ ಅಂದ್ರೆ ಅದು ಒಂದು ಸಮಾಜದ ಪ್ರತಿಯೊಂದು ಜನರಿಗೆ, ಗ್ರಾಮೀಣ ಭಾಗದ ಜನರಿಗೆ ಹೋಗಿ ಮುಟ್ತದೆ ಅಂತಕ್ಕಂಥ ಒಂದು ವಿಷಯನ ನಿಮಗೆ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಏನಾಗಿದೆ ಅಂತಂದರೆ, ಭಾಳಷ್ಟು ತಪ್ಪು ಕಲ್ಪನೆಗಳು ನಮ್ಮ ಸಮಾಜದ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ ಈಗ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಮಾಜ ಇವತ್ತು ಸುಮಾರು 25 ಲಕ್ಷ ಜನಸಂಖ್ಯೆ ನಮ್ಮದು ಇವತ್ತು ಕರ್ನಾಟಕ ರಾಜ್ಯದಲ್ಲಿದೆ. 25 ಲಕ್ಷ ಜನಸಂಖ್ಯೆ ಇರುವಂಥ ಸಂದರ್ಭದಲ್ಲಿ ಇವತ್ತು ವಿಧಾನಸೌಧದಲ್ಲಿ ಚರ್ಚೆಯ ಸಂದರ್ಭದಲ್ಲಿ, ಅದು ಸಣ್ಣ ಅದೇನೋ ಹೊರಗಡೆ ಎಲ್ಲಪ್ಪ ಒಂದು ಮೀಟಿಂಗ್ ಇದೆ ಆ ಥರಲ್ಲಿ ಮಾತಾಡ್ತಾರಂತಲ್ಲ, ವಿಧಾನಸೌಧದಲ್ಲಿ ಚರ್ಚೆಯ ಸಂದರ್ಭದಲ್ಲೇ ಒಬ್ಬ ಕನ್ಸರ್ನ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸಮಾಜ 20ರಿಂದ 25 ಲಕ್ಷ ಜನಸಂಖ್ಯೆ ಇದೆ ಅಂತ ಹೇಳ್ತಾರೆ. ಆದರೆ ಮೊನ್ನೆ ನೋಡಿದ್ರೆ ನಾವು, ನೀವು ಜಾತಿ ಗಣತಿ ನೋಡಿದ್ರಲ್ಲ, ಅದರೊಳಗೆ ನೋಡಿದ್ರೆ 1.5 ಲಕ್ಷ ಇಡೀ ಕರ್ನಾಟಕ ತುಂಬಿ ಅಂತ ಹೇಳ್ತಾರೆ, 1,60,000 ಅಂತ ಹೇಳ್ತಾರೆ. ಅದಕ್ಕೆ ನಾವು ಯಾವುದನ್ನು ಕರೆ ಹಿಡಿಬೇಕು ನಾವು? ಯಾಕಂದ್ರೆ ನಮ್ಮ ಚಿಕ್ಕೋಡಿ MP ಕ್ಷೇತ್ರದಲ್ಲಿ ನಾವು ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ನಮ್ಮದಿದೆ ಇವತ್ತು. 2 ಲಕ್ಷಕ್ಕಿಂತ ಹೆಚ್ಚು ವೋಟರ್ಸ್ ಇದ್ದೀವಿ ಚಿಕ್ಕೋಡಿ MP ಕ್ಷೇತ್ರದಲ್ಲಿ. ಇಷ್ಟೊಂದು ಬೃಹತ್ ಸಮಾಜದ ಇದ್ದಾಗ ಚಿಕ್ಕೋಡಿ ಹಿಡಿದ ಜೊತೆಗೆ ಬೆಳಗಾವಿ ಆಯಿತು, ಬಾಗಲಕೋಟೆ, ಬಿಜಾಪುರ ಆಯಿತು, ಮೈಸೂರು ಆ ಸೈಡ್ಗೆ ಕೆಲವೊಂದು ನಮ್ಮ ಏರಿಯಾಗಳದಾವ, ಇವನ್ ಪ್ರಾಪರ್ ಬೆಂಗಳೂರಲ್ಲಿ ಸುಧಾ ಸಾಕಷ್ಟು ನಮ್ಮ ಸಂಖ್ಯೆ ಇವತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಈ ಬಗ್ಗೆ ಒಂದು ಒಳ್ಳೆಯ ರೀತಿಯಿಂದ ವಿಚಾರಗಳನ್ನು ಮಾಡಿ ಒಳ್ಳೆಯ ರೀತಿಯಿಂದ ನಮ್ಮ ಸಮಾಜದ ಒಂದು ಈ ಒಂದು ಗಣತಿಯನ್ನು ಮಾಡಬೇಕು. ಯಾಕಂತಂದರೆ ಈಗ ನೀವು ನೋಡ್ತಾ ಇದ್ದೀರಿ, ಗಣತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರ ಅಂತ ನಮ್ಗೆ ಏನೂ ಅರ್ಥನೇ ಆಗ್ತಾಯಿಲ್ಲ ಇದರೊಳಗೆ. ಯಾಕಂದ್ರೆ ಈಗ ಈಗ ಹಿಂದುಳಿದ ವರ್ಗಗಳ ಗಣತಿ ಶುರು ಮಾಡಿದಾರೆ ಅಂತ ಅಂತಾರೆ. ಆದರೆ ನಮ್ಗೆ ಇನ್ನೂ ಗೊತ್ತಾಗಿಲ್ಲ ಹಿಂದುಳಿದ ವರ್ಗದವ್ರು ಅಷ್ಟೇ ಮಾಡ್ತಾರೋ ಅಥವಾ ನಮ್ಮ ಜೈನ ಸಮಾಜದನ್ನು ತೊಗೊಳ್ತಾರೋ ಅದ್ರೊಳಗು. ನಮ್ಮ ಒತ್ತಾಯ ಏನಿದೆಪ್ಪ ಅಂತಂದ್ರೆ ಜೈನ ಸಮಾಜವನ್ನು ಸಹ ಜನಗಣತಿಯಲ್ಲಿ ಇದು ಇಟ್ಕೊಂಡು ಇವತ್ತು ನಮ್ಮ ಸಮಾಜ ಜೈನ ಗಣತಿನೂ ಇವತ್ತು ಆಗಬೇಕಿದ್ದೇವೆ. 1 ಲಕ್ಷಕ್ಕಿಂತ ಹೆಚ್ಚು ಜನ ಕೊಡ್ತಾ ಇದ್ದಾರೆ, ಕೊಡ್ತಾ ಇದೆ ಐನಾಪುರದಲ್ಲಿ. ನಿಮ್ಗೆ ಅನಿಸಿರ್ಬೇಕು, ಐನಾಪುರದಲ್ಲಿನೇ ಯಾಕೆ ಮಾಡ್ತಾ ಇದ್ದೀರಿ, ಇಲ್ಲಿ ನಡುವು ಮಾಡಬೇಕು ಅಂತಂತಿರ್ಬೇಕು. ಆ ಭಾಗದಲ್ಲಿ ನಮ್ಮ ಸಂಖ್ಯೆನೂ ಜಾಸ್ತಿ ಇದೆ. ಆಮೇಲೆ ನಮ್ಮ ಮಹಾರಾಜರು ಅಲ್ಲೇ ಇದ್ದಾರೆ ಇವತ್ತು. ಈಗ ಆ ಒಂದು ನಿಟ್ಟಿನಲ್ಲಿ ಐನಾಪುರದಲ್ಲಿ ನಾವೆಲ್ಲವನ್ನು ಎಲ್ಲ ಜನರನ್ನು ಕೂಡಿಸ್ತಾ ಇದ್ದೀವಿ. ಆಮೇಲೆ ಇದರ ಜೊತೆಗೇ ಇನ್ನೂ ಕೆಲವೊಂದು ವಿಷಯಗಳು, ಸಾಕಷ್ಟು ವಿಷಯಗಳು ನಮ್ಮ ಚರ್ಚೆಗಿದೆ. ಆದರೆ ಇದು ಸಂದರ್ಭ ಅಲ್ಲ ಚರ್ಚೆ, ಆ ಎಲ್ಲ ವಿಷಯಗಳು ಚರ್ಚೆ ಮಾಡಲಿಕ್ಕೆ ಸರ್ಕಾರ ನಮ್ಮ ಮೇಲೆ ಎಷ್ಟು ಗಮನ ಹರಿಸ್ತದೆ, ಎಷ್ಟು ಸೀರಿಯಸ್ ಆಗಿ ನಮ್ಮನ್ನು ತಗೊಳ್ತದೆ ಅಂತಕ್ಕಂಥ ವಿಷಯದ ಮೇಲೆ ನಮ್ಮ ಮುಂದಿನ ಕ್ರಮಗಳಿಂದ ಉಳಿ ಉಳಿ ಆಗ್ತಾವೆ. ಯಾಕಂತಂದರೆ ಈಗ ನಾವು ಎಷ್ಟೇ ಹೇಳಿದ್ರೂ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ನಾವು ಬೇರೆ ದಾರಿನೇ ಹಿಡಬೇಕಾಗ್ತದೆ. ಅಂಥ ಒಂದು ಸಂದರ್ಭ ಬರಬಾರ್ದು. ಯಾಕಂದ್ರೆ ಸರ್ಕಾರ ಇವತ್ತಿನ ವಿಷಯದಲ್ಲಿ ನಿಮ್ಗೆ ಹೇಳ್ಬೇಕಂತಂದ್ರೆ, ನಾನು ಒಂದು ಸಲ ಎರಡು ಸಲ ಸಿದ್ದರಾಮಯ್ಯ ಸಾಹೇಬ್ರದ್ದು ನಮ್ಮ ಮುಖ್ಯಮಂತ್ರಿಗಳ ಮೀಟಿಂಗ್ನಲ್ಲಿ, ಪ್ರೀ ಬಜೆಟ್ ಮೀಟಿಂಗ್ನಲ್ಲಿ ನಾನು ಇದ್ದೆ, ವಕೀಲರು ಇದ್ದರು. ನಾವಿದ್ದಾಗ ಮುಖ್ಯಮಂತ್ರಿಗಳು ಇಷ್ಟೊಂದು ಮುತುವರ್ಜಿ ವಹಿಸಿ ನಮ್ಮ ಸಮಾಜದ ಬಗ್ಗೆ ಕಳಕಳಿಯಿಂದ ನಮ್ಮ ಜೊತೆ ಚರ್ಚೆ ಮಾಡಿ ಕೆಲವೊಂದು ವಿಷಯಗಳನ್ನ ಅದೇ ಸ್ಪಾಟ್ನಲ್ಲಿ ನಮ್ಗೆ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬಹಳ ಸಂತೋಷ ಇದೆ. ನಮ್ಮ ಸರ್ಕಾರ ನಮ್ಮ ಬಗ್ಗೆ ನಿರ್ಲಕ್ಷ್ಯ ಮಾಡಿದೆ ಅಂತ ಅನ್ನಂಗಿಲ್ಲ, ನಾವು ನಿರ್ಲಕ್ಷ್ಯ ಮಾಡಿಲ್ಲ. ಆದರೂ ಸಹ ನಮ್ಮ ವಿಷಯಗಳು, ಎಲ್ಲ ವಿಷಯಗಳು ಅವ್ರ ಗಮನಕ್ಕೆ ಬರಬೇಕು ಇವತ್ತು. ಯಾಕಂತಂದರೆ ನಮಗೆ ಒಂದೇ ಒಂದು ನಿಮ್ಗೆ ಹೇಳ್ತೀನಿ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಷ್ಟು ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಜೈನ ಶಿಕ್ಷಣ ಸಂಸ್ಥೆಗಳಿದಾವೆ, ಜೈನ ಶಿಕ್ಷಣ ಸಂಸ್ಥೆ ಒಂದು ಮೈನಾರಿಟಿ ಸ್ಟೇಟಸ್ ಪಡ್ಕೋಬೇಕಾಯಿತು ಅಂತಂತಂದರೆ 75% ವಿದ್ಯಾರ್ಥಿಗಳು ಜೈನರೇ ಇರಬೇಕು ಅಂತಕ್ಕಂಥ ಒಂದು ಕಾನೂನಲ್ಲಿತ್ತು. ಆ ಒಂದು ವಿಷಯದಲ್ಲಿ ನಾನೇ ಎತ್ತಿದೆ ಮುಖ್ಯಮಂತ್ರಿಯವರ ಎದುರುಗಡೆ ಆ ವಿಷಯ. ಅವಾಗ.
ನಮಸ್ಕಾರಗಳು. ಈಗಾಗಲೇ ದಿನಾಂಕ 8/6/2025ರಂದು ಪರಮಪೂಜ್ಯ ಗುಣಧರನಂದಿ ಮಹಾರಾಜರ ನೇತೃತ್ವದ ಅಥವಾ ಸಾನ್ನಿಧ್ಯದಲ್ಲಿ ಒಂದೇನು ಜೈನ ಸಮಾವೇಶ ನಡೀತಾ ಇದೆ, ಅದರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಆತ್ಮೀಯರಾದ ಡಾಕ್ಟರ್ ಮಗ್ದುಮ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಈಗ ಸಂದರ್ಭದಲ್ಲಿ ನಾನು ತಿಳಿಸೋದಷ್ಟೇ, ಭಗವಾನ್ ಮಹಾವೀರ್ ತೀರ್ಥಂಕರರು ಬದುಕು ಮತ್ತು ಬದುಕು ಬಿಡಲು ಅಂತ ಒಂದು ಸಂದೇಶವನ್ನು ಕೊಟ್ಟರು. ಅಂದರೆ ನಾವು ಬದುಕಬೇಕು, ಮತ್ತೊಬ್ಬರಿಗೂ ಬದುಕಾಕ ಅವಕಾಶ ಮಾಡಿಕೊಡ್ಬೇಕಂತ. ಅದೇ ತತ್ವದಿಂದನೇ ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಬದುಕುವ ಹಕ್ಕನ್ನು ಸಂವಿಧಾನ ಕಲ್ಪಿಸಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೇನಿದೆ ಸಮಾವೇಶದ ನಮ್ಮ ಹಕ್ಕಿಗಾಗಿ, ಸಂವಿಧಾನದಲ್ಲಿ ಕಲ್ಪಿಸಿದ ಹಕ್ಕಿಗಾಗಿ ಹೋರಾಟ ಮಾಡುವಂಥ ಸಮಾವೇಶ. ಇಲ್ಲಿ ಯಾರ ವೈಯಕ್ತಿಕವಾದ ಸಮಾವೇಶ ಅಲ್ಲ, ಅಥವಾ ಯಾರ ಸರ್ಕಾರ ವಿರುದ್ಧ ಆಗಲಿ ಅಥವಾ ಪಕ್ಷದ ವಿರುದ್ಧ ಆಗಲಿ, ಯಾರೇ ವಿರುದ್ಧವಾದ ಸಮಾವೇಶವಲ್ಲ. ನಮ್ಮ ಹಕ್ಕನ್ನು ನಮಗೆ ಕಲ್ಪಿಸಿಕೊಡ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ನಮ್ಮದೇ ಆದ ಒಂದು ಸಮಾಜಕ್ಕೆ ಪ್ರತ್ಯೇಕವಾದ ಒಂದು ನಿಗಮ ಸ್ಥಾಪನೆ ಆಗಬೇಕು. ನಿಗಮದ ಮುಖಾಂತರ ಸಮಾಜದ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ತಮಗೆಲ್ಲ ಗೊತ್ತಿದ್ದಂತೆ ಈ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮ ಇದೆ, ಮರಾಠ ಅಭಿವೃದ್ಧಿ ನಿಗಮ ಇದೆ, ಅಲ್ಪಸಂಖ್ಯಾತರ ನಿಗಮನೂ ಇದೆ. ಮತ್ತು ಅಲ್ಪಸಂಖ್ಯಾತರ ನಿಗಮದಲ್ಲಿ ಅಲ್ಪಸಂಖ್ಯಾತರ ಎಲ್ಲ ಸಮಾಜಗಳಲ್ಲಿ ಬರ್ತಾವೆ. ಅದಕ್ಕೆ ಎಲ್ಲರಿಗೂ ಹರಿದು ಹಂಚಿ ಹೋಗ್ತದೆ. ಅದಕ್ಕೆ ಆ ಸಪ್ರೇಟ್ ಒಂದು ನಿಗಮ ಆಯ್ತಪ್ಪ ಅಂದ್ರೆ ಆ ಸಮಾಜಕ್ಕನ ಒಂದು ಮೀಸಲಾದ ಫಂಡ್ ಕಲ್ಪಿಸ್ತಾರೆ, ಅದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಅದು ಆಯ್ತಪ್ಪ ಅಂದರೆ ಎಲ್ಲ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಅಂದರೆ ಸ್ಕಾಲರ್ಶಿಪ್ ಇರ್ಬೋದು, ನಮ್ಮ ಮಂದಿರಗಳ ಜೀರ್ಣೋದ್ಧಾರ ಇರ್ಬೋದು, ಸಂರಕ್ಷಣೆ ಇರ್ಬೋದು, ಅಥವಾ ಬೇರೆ ಯಾವುದೇ ಒಂದು. ಯಾಕಂದರೆ ಎಲ್ಲರಿಗೂ ಏನು ಅನಿಸ್ತದೆ, ಜೈನ ಸಮಾಜ ಭಾಳ ಶ್ರೀಮಂತ ಸಮಾಜ ಇರ್ತದೆ. ತಮಗೇನು ತಾವು ಎಲ್ಲ ರೂರಲ್ ಏರಿಯಾದಿಂದ ಬಂದವರಿದ್ದೀರಿ, ಸಾಕಷ್ಟು ಕಡು ಬಡವರು ಈ ಸಮಾಜದಾಗ ಅದಾರೆ. ಅಂದ್ರೆ ಒಂದು ಒಪ್ಪತ್ತು ಊಟಿಗೆ ಬಿರಿಯಿದ್ದು ಸಮಾಜದಾಗ ಜನ ಅದಾರೆ. ಅವರು ಅಂದರೆ ಎಲ್ಲರೂ ಸಮಾಜದ ಒಂದು ಮುಖ್ಯ ವಾಹಿನಿಗೆ ಬರಬೇಕು. ಏನು ಸಂವಿಧಾನದ ಉದ್ದೇಶದ ಸಮಪಾಲು ಸಮಬಾಳು ಅಂತೇಳಿ ಆ ಉದ್ದೇಶ ಈಡೇರಿಸುವ ಸಂಬಂಧನೇ ಇದು ನಮ್ಮ ಸಮಾವೇಶದ. ಅದಕ್ಕೆ ತಾವು ಎಲ್ಲರೂ ಸಹಕಾರ ಕೊಡಬೇಕು. ಸಮಾಜದ ಬಾಂಧವರಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. ಹೆಚ್ಚಿನ ಸಂಖ್ಯೆದಾಗ ಏನು ಒಂದು ಮಹಾರಾಜರ ಇಚ್ಛೆ ಅದ, ಒಂದು ನಿಗಮ ಸ್ಥಾಪನೆ ಆಗೋ ಸಂಬಂಧ ಏನು ಅವ್ರು ಹೋರಾಟ ಮಾಡತ್ತಾರೆ ನಿರಂತರವಾಗಿ, ನಾವು ನೀವೆಲ್ಲ ಒಂದು ತನುಮನ ಧನದಿಂದ ಆ ಸಮಾಜವನ್ನು ಯಶಸ್ವಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೋತೀನಿ.
ಸಮಾಜದ ಎಲ್ಲ ಬಾಂಧವರಿಗೆ ಜೈ ಜಿನೇಂದ್ರಗಳು. ಬರುವ ಜೂನ್ 8ನೇ ತಾರೀಕಿಗೆ ಐನಾಪುರ್ ಧರ್ಮನಗರಿಯಲ್ಲಿ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ನೇತೃತ್ವದಲ್ಲಿ ಹಾಗೂ ನಮ್ಮ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಎಲ್ಲ ಭಟ್ಟಾರಕರ ಉಪಸ್ಥಿತಿ ಹಾಗೂ ಕರ್ನಾಟಕ ರಾಜ್ಯದ ಘನವೆತ್ತ ರಾಜ್ಯಪಾಲರಾದಂತಹ ಥಾವರ್ಚಂದ್ ಗೆಹ್ಲೋತ್ ಅವರ ಉಪಸ್ಥಿತಿಯಲ್ಲಿ ಒಂದು ಜೈನ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜಕ್ಕೆ ಆಗತಕ್ಕಂತಹ ಕೆಲವೊಂದು ಕೆಲಸಗಳ ಬಗ್ಗೆ ಮಹಾರಾಜರು ಕಳೆದ 2-3 ವರ್ಷಗಳಿಂದ ಒಂದು ಪ್ರಯತ್ನವನ್ನು ಮಾಡಿಕೊಂತ ಬಂದಿದ್ದಾರೆ. ಆ ಥರ ನಿಮಿತ್ತವಾಗಿ ಇನ್ನೂ ಸಹ ಒಂದು ವಿಶೇಷ ಮಹತ್ವವಾದಂತಹ ಜೈನ ನಿಗಮ ಮಂಡಳಿ ಕಾರ್ಯ ಆಗಬೇಕಾಗಿದೆ. ಆ ಒಂದು ಜೈನ ನಿಗಮ ಅಭಿವೃದ್ಧಿ ನಿಗಮ ಒಂದು ಆಗಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರದ ಒಂದು ಗಮನವನ್ನು ಸೆಳೆಯಲಿಕ್ಕೆ ಈ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶ ಯಾವುದೇ ಜಾತಿ, ಮತ, ಧರ್ಮದ ವಿರುದ್ಧವಾದಂತಹ ಸಮಾವೇಶ ಅಲ್ಲ. ನಮಗೆ ಜೈನ ಧರ್ಮಕ್ಕೆ, ಜೈನ ಧರ್ಮೀಯರಿಗೆ ಸಿಗ್ತಕ್ಕಂತಹ ಒಂದು ಹಕ್ಕನ್ನು ಪ್ರತಿಪಾದಿಸಲಿಕ್ಕೆ ಈ ಒಂದು ಸಮಾವೇಶವನ್ನು ಮಹಾರಾಜರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ನಮ್ಮ ಎಲ್ಲ ಪ್ರತಿಯೊಬ್ಬ ಜೈನ ಸಮಾಜದ ಶ್ರಾವಕ ಶ್ರಾವಿಕೆಯರ ಕರ್ತವ್ಯವಿದೆ. ಈ ಒಂದು ಬೃಹತ್ ಸಮಾವೇಶದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರೆ ಒಂದು ಸರ್ಕಾರವನ್ನು ಗಮನ ಸೆಳೆಯಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಒಂದು ಎಲ್ಲರಲ್ಲಿ ಒಂದು ಕಳಕಳಿ ಮನವಿ ಅಂದರೆ, 8ನೇ ತಾರೀಕಿಗೆ ತಮ್ಮ ಒಂದು ಸಮಯವನ್ನು ಈ ಸಮಾವೇಶಕ್ಕೆ ಮೀಸಲಾಗಿಟ್ಟು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಒಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ಎಲ್ಲರಿಗೂ ಜೈ ಜಿನೇಂದ್ರ.